ಸೊ ಹಾಯ್ ಎಲ್ಲ, ನಮಸ್ತೆ ಕರ್ನಾಟಕ. ನಾನು ನಿಮ್ಮ Vk kannadiga. ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತು ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ ನ್ಯೂ ಜಿನ್ KTM Duke 390ನ. ಬನ್ನಿ ನೋಡೋಣ ಬೈಕ್ ಹೇಗಿದೆ ಅಂತ ಹೇಳ್ಬಿಟ್ಟು. ಬೈಕ್ ಬಗ್ಗೆ ಎಲ್ಲ ನಿಮ್ಗೆ ಹೇಳ್ತಾ ಹೋಗ್ತೀನಿ ಒಂದೊಂದೇ. ಹೇಗಿದೆ ಗೈಸ್ ಬೈಕ್? ಸಖತ್ತಾಗಿದೆನಾ? ನೋಡಿ, ಇದ್ರ ಬಗ್ಗೆ ಎಲ್ಲ ಹೇಳ್ತಾ ಹೋಗ್ತೀನಿ ನಿಮ್ಗೆ ಒಂದೊಂದೇ ಡೀಟೇಲ್ಸ್ ಆಗಿ. ಬನ್ನಿ, ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಕನ್ನಡಿಗರು ಕನ್ನಡಿಗರನ್ನ ಮತ್ತೆ ಎಷ್ಟು ಹೀಗೆ ಬೆಳೆಸಿ ಅಂತ ಕೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬಂದರೆ Duke 250, ಆ ಕಡೆ ಬಂದರೆ Duke 200, ಹಾಗೆ ಈ ಕಡೆ ಇದೆ ಹಸ್ಕ್ವರ್ನ 401. ಇದು ಸೈಕ್ ಗಾಡಿಗಳು. ಇದನ್ನು ನಾನು ರಿವ್ಯೂ ಮಾಡ್ತೀನಿ ಒಂದಿನ, ಇವತ್ತಾಗಲ್ಲ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ, ಆದರೆ ಇನ್ನೊಂದಿನ ಈ ಗಾಡಿ ವಿಡಿಯೋ ಮಾಡ್ತೀನಿ. ಹಾಗೆ ಈ ಕಡೆ ಬಂದರೆ, ಈ ಕಡೆ ಬಂದರೆ ನಮ್ಮ RC 200 ಇದೆ. ನೋಡಿ ಬೈಕ್ ಹೇಗಿದೆ ಗೈಸ್, ಸಖತ್ತಾಗಿದೆನಾ? ಸೊ ಹಾಯ್ ಎಲ್ಲ, ನಮಸ್ತೆ ಕರ್ನಾಟಕ. ನಾನು ನಿಮ್ಮ Vk kannadiga. ನನ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನಿವತ್ತು Duke 390 Gen 3ನ ರಿವ್ಯೂ ಮಾಡೋದಕ್ಕೆ ಬಂದಿದ್ದೀನಿ. ಗಾಡಿ ಬಗ್ಗೆ ಎಲ್ಲ ಹೋಗ್ತಾ ಹೋಗ್ತಾ ನಿಮಗೆ ಗೊತ್ತಾಗುತ್ತೆ. ಬನ್ನಿ ನೋಡೋಣ ಗಾಡಿ ಹೇಗಿದೆ ಅಂತ ಹೇಳ್ಬಿಟ್ಟು. ಸೊ ಇವತ್ತು ನಾನು ಶಿವಮೊಗ್ಗ ಬಂದಿದ್ದೀನಿ. ಬನ್ನಿ ಗಾಡಿ ಬಗ್ಗೆ ಒಂದು ಝೂಮ್ ಹಾಕೊಂಡು ಬರೋಣ ಗಾಡಿ ಕಡೆಗೆ, ನೋಡೋಣ ಹೇಗಿದೆ ಅಂತೇಳಿ.
The pain I felt is paid for, all is said and done. Oh, I am restricted, fixed upon the web. I need to kick the habit that my mind is breathing in. Break out, I've got to see. Spent all my life holding all of it closely. I played it innocent, a feel of discontent. I'm finally facing it all, fearless.
ಬಂದರೆ 3.14 ಆಗುತ್ತೆ. ಹಾಗೆ ಇದ್ರ ಆನ್ ರೋಡ್ ಪ್ರೈಸ್ ಬಂದರೆ ನಿಮಗೆ 4,06,000 ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ ಗೈಸ್. ನೋಡಿ ಗಾಡಿ ಹೇಗಿದೆ. ಬಂದರೆ 3.14 ಆಗುತ್ತೆ. ಹಾಗೆ ಇದ್ರ ಆನ್ ರೋಡ್ ಪ್ರೈಸ್ ಬಂದರೆ ನಿಮಗೆ 4,06,000 ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ ಗೈಸ್. ನೋಡಿ ಗಾಡಿ ಹೇಗಿದೆ. ಇದು Duke 250ಗೆ ಹೋಲಿಸಿದ್ರೆ 390 ಬಾಂಬ್ ಆಗಿದೆ ಗುರು. ಎಷ್ಟು ಅಗಲ ಕಾಣ್ತಾ ಇದೆ ಗೊತ್ತಾ ಗಾಡಿ. ಬಟ್ ರಿಯಲ್ ಮೊಬೈಲಲ್ಲಿ ನೋಡೋದ್ರಕ್ಕಿಂತ ರಿಯಲ್ ಆಗಿ ನೋಡಿದ್ರೆ ಗೊತ್ತಾಗುತ್ತೆ. ಬಟ್ ಸಖತ್ತಾಗಿದೆ. ಸ್ವಲ್ಪ ಓಲ್ಡ್ ಡ್ಯೂಕಿಂತ ಸ್ವಲ್ಪ ಬಲ್ಕಿ ಆಗಿದೆ. ಅಂದರೆ ಸೈಡಲ್ಲೆಲ್ಲ ಫುಲ್ ಇದನ್ನೇ ಚೇಂಜ್ ಮಾಡಿಬಿಟ್ಟಿದ್ದಾರೆ. ಗಾಡಿ ಚೆನ್ನಾಗಿದೆ ಗುರು. ನೋಡಿ ಗಾಡಿ ಹೇಗಿದೆ. ಸೊ 2023-24 Duke G3. ಇದು ಆ್ಯಕ್ಚುಲಿ ಈ ಗಾಡಿ ತುಂಬಾ ಚೇಂಜಸ್ ಇದೆ ಗುರು, ತುಂಬಾನೇ ಚೇಂಜ್ ಇದೆ. ಅಪ್ಡೇಟು ತುಂಬ ಅಪ್ಡೇಟ್ ಮಾಡಿದ್ದಾರೆ, ತುಂಬ ಸಖತ್ತಾಗಿದೆ ಅಂತ ಹೇಳ್ಬೋದು ಗಾಡಿನ. ಇಂಡಿಯಾದಲ್ಲಿ ಸೊ ಮತ್ತೊಂದು ಹೇಳ್ಬೇಕಂದ್ರೆ ಇಂಡಿಯಾದಲ್ಲಿ ಅಡ್ಜಸ್ಟಬಲ್ ಇಲ್ಲ ಇತ್ತು, ಇವಾಗ ಅಡ್ಜಸ್ಟಬಲ್ ಸಸ್ಪೆನ್ಷನ್ ಕೂಡ ಕೊಟ್ಟಿದ್ದಾರೆ ಇದರಲ್ಲಿ. ಈ ಗಾಡಿ ಎಂತ ಸೂಟ್ ಆಗುತ್ತೆ ಅಂದರೆ ತುಂಬ ಈಗ ನೇಕೆಡ್ ಸ್ಪೋರ್ಟ್ಸು, ಈಗ ನಾವು ಚೆನ್ನಾಗಿ ಹೊಡಿಬೇಕು, ಒಂದು ನೇಕೆಡ್ ಸ್ಪೋರ್ಟ್ಸ್ ಫೀಲ್ ಬೇಕು ಅಂದರೆ ಈ ಗಾಡಿ ತಗೋಬೋದು ನೋಡಿ. ಅಂದರೆ ಈ ಗಾಡಿಲಿರೋ ಪವರ್ ಮಾತ್ರ ಸೈ ಗುರು, ಹೆವಿ ಗಾಡಿ ಅಂತ ಹೇಳ್ಬೋದು. ಮತ್ತೊಂದು ಇದರಲ್ಲಿ ಎಲ್ಲರೂ ಚೇಂಜ್ ಮಾಡಿದ್ದಾರೆ. ಇದರಲ್ಲಿ ಫಸ್ಟ್ KTM ಡ್ಯೂಕಲ್ಲಿ ಈ ಲುಕ್ ಕಾಣ್ತಿದೆ, ಸಖತ್ ಲುಕ್ ಇದೆ ಗಾಡಿ ಮಾತ್ರ. ಇವಾಗಿನ ಅಪ್ಡೇಟಲ್ಲಿ ತುಂಬಾನೇ ಚೆನ್ನಾಗಿ ಮಾಡಿದ್ದಾರೆ ಅಂತ ಹೇಳ್ಬೋದು. ಇದು ನೋಡಿ ಸಖತ್ತಾಗಿದೆ LED headlights. ಹಾಗೆ ಮತ್ತೊಂದು ಹೇಳ್ಬೇಕಂದ್ರೆ TFT ಡಿಸ್ಪ್ಲೇನ ಚೇಂಜ್ ಮಾಡಿದ್ದಾರೆ. TFT display ಕೊಟ್ಟಿದ್ದಾರೆ, ಇದರಲ್ಲಿ ಫುಲ್ ಚೇಂಜ್ ಆಗಿದೆ. ಮೂಡ್ಗಳು ತುಂಬ ಬರುತ್ತೆ. ಸೌಂಡು ಚೆನ್ನಾಗಿದೆ, ನನಗನ್ಸಿದ ಸೌಂಡ್ ಚೆನ್ನಾಗಿದೆ. ಆ್ಯಕ್ಚುಲಿ ಆ್ಯಂಟಿ ಬರುತ್ತಲ್ವ ಸೌಂಡು, ಮೊದಲಿಂದ ಕಲ್ಸಿರೋ ಇವಾಗಿಂದ ಚೆನ್ನಾಗಿದೆ ಅನಿಸುತ್ತೆ. ಹಾಗೆ ಮತ್ತೆ ಹೇಳ್ಬೇಕಂದ್ರೆ ನಿಮಗೆ ಈ ಕಲರಲ್ಲಿ, ಈ ಇದರಲ್ಲಿ Duke 390 ಈ ಕಲರ್ ಸಖತ್ತಾಗಿ ಕಾಣುತ್ತೆ.
ಹಾಗೇನೇ ಇದರಲ್ಲಿ ಎರಡು ಕಲರ್ ಬರುತ್ತೆ, ಒಂದು ಬ್ಲೂ ಬ್ಲ್ಯಾಕು, ಆಮೇಲೆ MotoGP version ಅಂತ ಬರುತ್ತೆ ಆರೆಂಜು. ಅಂದರೆ ನಿಮ್ಗೆ ಗೊತ್ತಾಯ್ತಲ್ಲ, ಇದರಲ್ಲಿ ಅದೇ ಬರೋದು.
ಚೆನ್ನಾಗಿದೆ ಅಂತ ಹೇಳ್ತಾ ಇದ್ರೆ ನಾನು ಟೆಸ್ಟ್ ರೈಡ್ ಮಾಡಿ ನೋಡಿಲ್ಲ ಗಾಡಿನ. ತುಂಬಾ ಪಿಕಪ್ ಇದೆ, ತುಂಬಾ ಫಾಸ್ಟ್ ಅಂತ ಹೇಳ್ತಾರೆ ಗಾಡಿ, ಕಿಲ್ಲರ್ ಗಾಡಿ ಅಂತ ಹೇಳ್ಬೋದು ತುಂಬ ಜನ ಹೇಳ್ತಾರೆ. ನೋಡೋಣ, ಟೆಸ್ಟ್ ರೈಡ್ ಮಾಡೋ ಟೈಮಲ್ಲಿ ರೈಡ್ ಮಾಡಿ ನಿಮ್ಗೆ ಅದ್ರ ಬಗ್ಗೆ ಎಲ್ಲ ಹೇಳ್ತೀನಿ ನಾನು. ಹಾಗೆ ಇದರಲ್ಲಿ ನೋಡಿದ್ರೆ ನಿಮಗೆ ಹಜಾರ್ಡ್ ಲೈಟ್ ಬರುತ್ತೆ, ನೋಡ್ತಾ ಇರ್ಬೋದು. ಹಜಾರ್ಡ್ ಲೈಟ್ 4 ಇಂಡಿಕೇಟರ್ ಕೂಡ ಆನ್ ಆಗುತ್ತೆ. ಹಾಗೆ ಇದರಲ್ಲಿ ಮೂಡ್ಗಳೆಲ್ಲ ಇದೆ. ಹಾಗೆ 46 BM 339 mm torque produce ಮಾಡುತ್ತೆ ಗಾಡಿ, ಮೊದಲಿಗಿಂತ ಅಪ್ಗ್ರೇಡ್ ಆಗಿದೆ ಅಂತ ಹೇಳ್ಬೋದು. ನಾನು ತುಂಬ ಜನ ಯೂಟ್ಯೂಬರ್ಸ್ ಎಲ್ಲ ಹೊಡೆಯೋದು ರೈಡ್ ಮಾಡೋದು ನೋಡಿದ್ರೆ ತುಂಬಾ ಪವರ್ ಇದೆ ಅಂತ ಅನ್ಕೊಂಡಿರ್ತೀನಿ ಮುಂಚೆಯಲ್ಲಿ. ಹಾಗೆ ಏನೇ ಹೇಳ್ಬೇಕಂದ್ರೆ ಇದೆಲ್ಲ ಫುಲ್ಲು ಟೋಟಲ್ ಎಲ್ಲಾನು ಚೇಂಜ್ ಆಗಿದೆ ಈ ಗಾಡಿ. ನೋಡ್ತಾ ಇರ್ಬೋದು, ಇಲ್ಲಿ ಸ್ವಿಚ್ಗಳಾಗಲಿ ಏನೇ ಆಗಲಿ ಎಲ್ಲದೂ ಕೂಡ ಚೇಂಜ್ ಆಗಿದೆ. ಹಾಗೆ ನೋಡ್ತಾ ಇರ್ಬೋದು ಈ ಕಡೆ ಮಿರರ್ಸ್ ಆಗಲಿ, ಹಾಗೆ ಮೀಟರ್ ಆಗಲಿ.
ಬೈಕಲ್ಲಿ ಕೂತ್ರೆ ಮಾತ್ರ ಒಳ್ಳೆ ಸ್ಪೋರ್ಟ್ಸ್ ಫೀಲ್ ಕೊಡುತ್ತೆ ಗುರು.
ಈ ಗಾಡಿದು ಡಿಸ್ಪ್ಲೇ ನೋಡೋದಕ್ಕೆ ಬಂದರೆ ನೀವು ಡಿಸ್ಪ್ಲೇ ಫ್ರಂಟ್ ಬಂದು 320 mm ಬರುತ್ತೆ. ಹಾಗೆ ಬ್ಯಾಕ್ ಸೈಡಲ್ಲಿ ಬಂದರೆ 240 mm ಬರುತ್ತೆ. ಇದರಲ್ಲಿ ಕಾರ್ನರಿಂಗ್ ಡಿಸ್ಕ್ ಬ್ರೇಕ್ ಕೂಡ ಬರುತ್ತೆ. ಹಾಗೆ ಇಲ್ಲಿ ಏನು ಕಾಣ್ತಾ ಇದೆ ನೋಡಿ, ಇದೆಲ್ಲ ಇದು ಬಂದ್ಬಿಟ್ಟು WP Apex adjustable suspension ಬರೋದಿಲ್ಲಿ ನೋಡ್ತಾ ಇರ್ಬೋದು ನೀವು.
ಹಾಗೆ ಇದ್ರ ಹೈಟ್ ಎಲ್ಲ ಹೇಳ್ತಾ ಹೋಗ್ತೀನಿ ನಿಮಗೆ, ಬನ್ನಿ. ಹಾಗೆ ಜಸ್ಟ್ ನಿಮಗೆ ಇಲ್ಲಿ ಅಡ್ಜಸ್ಟೇಬಲ್ ಇದೆಲ್ಲ ಪ್ಯಾಂಪ್ಲೆಟ್ಸು, ಹಾಗೆ ಇಲ್ಲಿ ಕಂಪು, ಹಾಗೆ ಈ ಕಡೆ ರೆಡ್ ಅಂತ ಇದೆ. ಇದನ್ನೆಲ್ಲ ಅಡ್ಜಸ್ಟ್ ಮಾಡ್ಕೋಬೋದು ನೀವು ಇಲ್ಲಿ. ಹಾಗೆ LED indicators, ನೀವು ವಿಂಡ್ಶೀಲ್ಡ್ನ ಆ್ಯಡ್ ಮಾಡ್ಕೋಬೋದು. ಆದರೆ ಈ ಲುಕ್ಕು ಅಷ್ಟೊಂದು ಇದಕ್ಕೆ ಕಾಣಲ್ಲ ಅಂತ ನಾನು ಅನ್ಕೊತೀನಿ. ಸೊ ಹಾಗೆ ಇದೇನು ಕಾಣ್ತಾ ಇದೆಯಲ್ಲ, ಇದೇ ಲುಕ್ ಗುರು, ಸಖತ್ ಲುಕ್ ಕಾಣ್ತಾ ಇದೆ ಅಗ್ರೆಸಿವ್ ಆಗಿ Duke 390 ಅಂತ ಹೇಳ್ಬಿಟ್ಟು. ಈ ಕಲರ್ ನೋಡಿ, ಕಲರ್ ಮಾತ್ರ ಸಖತ್ ಕಾಂಬಿನೇಷನ್ ಕೊಟ್ಟಿದ್ದಾರೆ. ಹಾಗೆ ಇದು ಬಂದರೆ ಕೂಲೆಂಟ್ ಹಾಕೋದಿಲ್ಲಿ. ಹಾಗೆ ಇಲ್ಲಿ ಕಾಣ್ತಾ ಇರ್ಬೋದು KTM ಅಂತ ಸಖತ್ತಾಗಿ ಬರ್ದಿದ್ದಾರೆ. ಹಾಗೆ ಇಲ್ಲಿ ಬಂದ್ಬಿಟ್ಟು Duke 390 9 cc engine, ಹೊಸ ಇಂಜನ್ ಬಿಟ್ಟು ನಿಮಗೆ 15 ಲೀಟರ್ ಟ್ಯಾಂಕ್ ಬರುತ್ತೆ. ಹಾಗೆ ನೋಡಿ ಸಖತ್ತಾಗಿದೆ ಟ್ಯಾಂಕ್ ಮಾತ್ರ ತುಂಬಾ ದೊಡ್ಡ ಇದೆ. ಹಾಗೆ ಇದು 3.8 kg less ಆಗಿದೆ, ಅಂದರೆ ಕಮ್ಮಿ ಮಾಡಿದ್ದಾರೆ. ವೇಟ್ ಬಂದ್ಬಿಟ್ಟು 168 kg, ಆವಾಗಿನಕ್ಕಿಂತ 3 kg ಕಮ್ಮಿ ಮಾಡಿದ್ದಾರೆ ಅಂತ ಹೇಳಿದ್ದಾರೆ. ಹೈಟ್ ಬಗ್ಗೆ, ಗಾಡಿ ಹೈಟ್ ಬಗ್ಗೆ ಬಂದರೆ ಗಾಡಿ ಹೈಟ್ ಬಂದು ತುಂಬ ಕಮ್ಮಿ ಇದೆ. ಈ ಬ್ಯಾಕ್ ಸೈಡಲ್ಲಿ ಇದು ಕೊಟ್ಟಿದ್ದಾರೆ, ತುಂಬಾ ಇದೆ ಗಾಡಿ. ಯಾಕೆಷ್ಟು ಕಮ್ಮಿ ಇಟ್ಟಿದೆ ಅಂದರೆ ಗ್ರೌಂಡ್ ಕ್ಲಿಯರೆನ್ಸ್ ಬಂದ್ಬಿಟ್ಟು, ಗಾಡಿ ಹೈಟ್ ಬಂದ್ಬಿಟ್ಟು 800 mm, ತುಂಬಾ ಕಮ್ಮಿ ಇದೆ. ಯಾಕೆ ಇಷ್ಟು ಕಮ್ಮಿ ಮಾಡಿದ್ದಾರೆ ಅಂತ ಹೇಳಿದ್ರೆ ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ಗಾಡಿ ತುಂಬಾ ಕುಳ್ಳಗಿದೆ, ದಪ್ಪ ಇರೋರಿಗೆಲ್ಲ ಹಿಡಿಸುತ್ತೆ. ಹಾಗೆ ನನ್ನಂತೂ ನೋಡಿ ಹಿಂದ್ಗಡೆ ಕಾಲು ಸ್ಟಾರ್ಟ್ ಆಗಿದ್ರು ತುಂಬಾ ಕಾಲು ಇನ್ನೂ ಬೆಂಡ್ ಆಗ್ತಾ ಇದೆ. ಇದನ್ನ ತೆಗೆದ್ರೆ ಮತ್ತೂ ಒಳ್ಳೆಯದೆ ಗಾಡಿ, ಆರಾಮಾಗಿ ಎಷ್ಟೇ ಕಾಲು ಓಡಿಸ್ಕೊಂಡು ಹೋಗ್ಬೋದು ಅಂತ ನಾನು ಹೇಳ್ತಾ ಇದ್ದೀನಿ.
ಇಲ್ಲಿರೋ ಸಸ್ಪೆನ್ಷನ್ನು ಇವಾಗ ಸೈಡಿಗೆ ಬಂದಿದೆ. ಯಾಕೆ ಈ ಥರ ಮಾಡಿದ್ದಾರೆ ಅಂದರೆ ಇದರಲ್ಲಿ ಲಾರ್ಜಲ್ಲಿ ಏರ್ ಬಾಕ್ಸ್ ಇದರಲ್ಲಿ ಇನ್ಕ್ಲೂಡ್ ಮಾಡಿದ್ದಾರೆ. ಹಾಗಾಗಿ ಇದರಲ್ಲಿ ನಿಮಗೆ ಓವರ್ ಆಲ್ ಸೀಟ್ ಹೈಟ್ ಕೂಡ ಕಮ್ಮಿ ಆಗಿದೆ ಸೈಡಲ್ಲಿ ಹಾಕಿರೋದ್ರಿಂದ. ಇದರಲ್ಲಿ ಗ್ರೌಂಡ್ ಕ್ಲಿಯರೆನ್ಸ್ ಜಾಸ್ತಿ ಆಗಿದೆ, 182 mm ಸಿಗ್ತಾ ಇದೆ ನಿಮಗೆ.
ಹಾಗೆ ನಿಮಗೆ ಈ ಸೈಡಲ್ಲಿ ನೋಡೋಕೆ ಹೋದರೆ ಈ ಕಡೆ ಗ್ರಿಪ್ಪಿಗೆ ಎರಡು ಇದನ್ನು ಕೊಟ್ಟಿದ್ದಾರೆ, ಗ್ರಿಲ್ಸ್. ಇದರಲ್ಲಿ ಚೆನ್ನಾಗಿ ಗ್ರಿಪ್ಪಿಂಗ್ ಸಿಗುತ್ತೆ ಅಂತ ನಾನು ಹೇಳ್ತೀನಿ. ಹಾಗೆ ಈ ಫ್ರೇಮ್ ಏನು ನೋಡ್ತಾ ಇದ್ದೀರಲ್ಲ, ಈ ಫ್ರೇಮ್ ಬಂದು ಸ್ಟೀಲ್ ಟ್ರೈನ್ಸ್ ಫ್ರೇಮ್ ಅಂತ ಹೇಳಿ ಬರುತ್ತೆ. ಇಲ್ಲಿದೆಲ್ಲ ಇದು ಈ ಕಲರ್ ಇರೋದಷ್ಟು ಅಲ್ಯೂಮಿನಿಯಂ ಫ್ರೇಮು. ಸೀಟು ತುಂಬಾ ವೈಡಾಗಿ ಕಾಣಿಸ್ತಾ ಇದೆ ಮೊದಲಿನಗಿಂತನೂ. ಹಾಗೆ ಬ್ಯಾಕ್ ಸೈಡ್ ಬಂದರೆ ಇದು ತುಂಬ ವೈಡ್ ಆಗಿದೆ, ಆರಾಮ್ ಕೂತ್ಕೊಂಡು ಜರ್ನಿ ಮಾಡ್ಬೋದು ಅಂತ ಅನ್ಕೊತೀನಿ. ಹಾಗೆ ಈ ಕಡೆ ಸ್ವಲ್ಪ ಲೈಟಾಗಿ ಆರೆಂಜ್ ಆರೆಂಜ್ ಒಂದು ಲೈಟಾಗಿ ಒಂದು ಪೇಂಟ್ ಕೊಟ್ಟಿದ್ದಾರೆ, ಚೆನ್ನಾಗಿ ಕಾಣಿಸುತ್ತೆ, ಇದೊಂಥರ ಲುಕ್ ಆಗಿದೆ. ಹಾಗೆ ಬ್ಯಾಕ್ ಸೈಡು ಟೈಲ್ ಲ್ಯಾಂಪ್ ಒಂದು ಚೇಂಜ್ ಆಗಿದೆ, ನೋಡ್ತಾ ಇರ್ಬೋದು, ಸಖತ್ತಾಗಿ ಕಾಣ್ತಾ ಇದೆ ಇದು. ಹಾಗೆ ನೀವು ಇಲ್ಲಿ ನೋಡ್ತಾ ಇದ್ದಾಗೆ ಡಿಸ್ಪ್ಲೇನು ಕೂಡ ತುಂಬ ಚೇಂಜಸ್ ಮಾಡಿದ್ದಾರೆ, ಮೊದಲಿನಕ್ಕಿಂತ ಚೆನ್ನಾಗಿದೆ ಅಂತ ಹೇಳ್ಬೋದು. ಹಾಗೆ ಇಲ್ಲೆಲ್ಲ ನೋಡ್ತಾ ಇರ್ಬೋದು ಬಟನ್ಸ್ ಕೂಡ, ಇದನ್ನೆಲ್ಲ ನೋಡಿದ್ರೆ ತುಂಬಾ ಅಗ್ರೆಸಿವ್ ಆಗಿ ಕೊಟ್ಟಿದ್ದಾರೆ, ಮೊದಲಿನಕ್ಕಿಂತ ಅಪ್ಗ್ರೇಡ್ ಆಗಿದೆ, ಇದೇ ತುಂಬ ಚೆನ್ನಾಗಿ ಅನಿಸ್ತಾ ಇದೆ. ತುಂಬಾ ಸ್ಪೋರ್ಟ್ಸಿ ಲುಕ್ಕಲ್ಲಿ ಕಾಣುತ್ತೆ ಬೈಕು, ತುಂಬಾ ಚೆನ್ನಾಗಿ ಕೂಡ ಕಾಣ್ತಾ ಇದೆ. ಇದರಲ್ಲಿ ಅಡ್ಜಸ್ಟಬಲ್ ಬ್ರೇಕ್ ಲಿವರ್ ಕೊಟ್ಟಿದ್ದಾರೆ, ಹೇಗೆ ಬೇಕೋ ಅಡ್ಜಸ್ಟ್ ಮಾಡ್ಕೋಬೋದು ನೀವು, ಯಾವ ರೀತಿ ಬೇಕೋ ಆ ಥರ ಅಡ್ಜಸ್ಟ್ಮೆಂಟ್ ಮಾಡ್ಕೋಬೋದು. ಹಾಗೆ ಟ್ಯಾಂಕ್ ಕೂಡ ಇದು ಮೆಟಲ್ ಟ್ಯಾಂಕ್ ಬರುತ್ತೆ. ನೀವೇನಾದ್ರು ಟ್ಯಾಂಕ್ ಹಾಕೋಬೇಕಂದ್ರೆ ಮೆಟಲ್ದು
ಸ್ಟಿಲ್ ಹಾಕೋಬೋದು, ಅದಕ್ಕೆ ಯೂಸ್ ಆಗುತ್ತೆ.
ಹಾಗೆ ಇದು ಓಲ್ಡ್ Duke 390 ಥರ ಇಲ್ಲಿ ಅಂಡರ್ ಬಿಲ್ಲಿ ಎಕ್ಸಾಸ್ಟೇ ಬರುತ್ತೆ.
ಇಷ್ಟೇ ಗಾಯ್ಸ್, ಇದ್ರ ಬಗ್ಗೆ ನನಗೆ ಎಷ್ಟು ಗೊತ್ತಿತ್ತು ಅಷ್ಟು ಹೇಳಿದೆ ನಿಮಗೆ. ಓಕೆ, ಫೈನಲ್ ಒಂದು ಲುಕ್ ನೋಡ್ಬಿಡಿ. Okay guys, bye. So ಹಾಗೆ ಇನ್ನೊಂದು ಹೊಸ ವಿಡಿಯೋದ ಜೊತೆಗೆ ಸಿಗ್ತೀನಿ ಅಂತ ಹೇಳಿ ನನ್ನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಬಾಯ್ ಬಾಯ್. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ ಗಾಯ್ಸ್.